ನಮಸ್ಕಾರ, P V news PEOPLE'S VOICE ಚಾನಲ್ಗೆ ಸ್ವಾಗತ. ಸೋಲು ಗೆಲುವಿನ ಸೋಪಾನ. ಪ್ರತಿಯೊಬ್ಬ ಕ್ರೀಡಾಪಟುವು ಕ್ರೀಡೆಯಲ್ಲಿ ಸೋಲು ಮತ್ತು ಗೆಲುವನ್ನು ಸಮಾನವಾಗಿ ಸ್ವೀಕರಿಸುವ ಮನೋಭಾವನೆ ಇಟ್ಟುಕೊಳ್ಳಬೇಕು. ಕ್ರೀಡೆಯಲ್ಲಿ ಸದ್ಭಾವನೆ ಮೂಡಿಸಿಕೊಂಡು ಆಟಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಳ್ಳಬೇಕು ಎಂದು ಜೈ ಫೌಂಡೇಶನ್ ಸಂಸ್ಥಾಪಕ ಅಧ್ಯಕ್ಷ ಡಾಕ್ಟರ್ ಜೈಕುಮಾರ್ ಹೇಳಿದರು. ಅವರು ಚಿಕ್ಕಬಳ್ಳಾಪುರ ನಗರದ ಸರ್ ಎಂ ವಿಶ್ವೇಶ್ವರಯ್ಯ ಜಿಲ್ಲಾ ಕ್ರೀಡಾಂಗಣದಲ್ಲಿ ಓಂಕಾರ ಕ್ರಿಕೆಟರ್ಸ್ ಚಿಕ್ಕಬಳ್ಳಾಪುರ ಮತ್ತು ಜೈ ಫೌಂಡೇಶನ್ ಇವರ ಸಂಯುಕ್ತ ಆಶ್ರಯದಲ್ಲಿ ಎರಡು ದಿನಗಳ ಟೆನ್ನಿಸ್ ಬಾಲ್ ಕ್ರಿಕೆಟ್ ಪಂದ್ಯಾವಳಿಯಲ್ಲಿ ಕ್ರಿಕೆಟ್ ಬ್ಯಾಟ್ ಬೀಸುವ ಮೂಲಕ ಪಂದ್ಯಾವಳಿಗೆ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಜೈ ಫೌಂಡೇಶನ್ ಕಾರ್ಯದರ್ಶಿ ಮುಬಾರಕ್, ಟ್ರಸ್ಟಿಗಳಾದ ನವೀನ್, ಮಣಿ, ಗೋವಿಂದ್, ರಾಜು, ಪ್ರಕಾಶ್, ಚೇತನ್, ಅಜಯ್, ಧನ್ರಾಜ್, ರಾಜಶೇಖರ್ ಸೇರಿದಂತೆ ಇನ್ನಿತರರು ಹಾಜರಿದ್ದರು.
ಅದನ್ನು ಕೂಡ ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ, ಒಳ್ಳೆದಾಗಲಿ. ರೆಗ್ಯುಲರ್ ಆಗಿದೆ.
ಹೆಡ್ಸ್ ಅಂತ ಕರೆ ಕೊಟ್ಟಿದ್ದಾರೆ ಸನ್ನಿ ತಂಡದವರು. ಮುಂಚೆನೂ ಅವರೇ ಗೆದ್ದಿದ್ರು, ಈಗ ಕೂಡ ಅವರೇ ಗೆದ್ದಿ
ಬಹುಶಃ ಬ್ಯಾಟಿಂಗ್ ಅನ್ನೇ ಆಯ್ಕೆ ಮಾಡ್ತಾರೆ ಅನ್ಸುತ್ತೆ.
ಇರಪ್ಪ, ನಾವು ದೂರ ಇರ್ತೀವಿ.
ಉತ್ತಮವಾದ ಹೊಡೆತ, ನಾಲ್ಕು ರನ್. ಮೊದಲ ತಾವು ಫೇಸ್ ಮಾಡಿರುವಂತಹ ಮೊದಲ ಬಾಲ್ನಲ್ಲಿ ಫೋರ್.
ಬಹಳಷ್ಟು ಉತ್ತಮವಾದ ಹೊಡೆತ ದಾಖಲಾಗ್ತಿದೆ ಸರ್ ಅವರಿಗೆ ಬಹುಶಃ ವೈಟ್ ಬಾಲ್.
ಈಗ ಅವರ ಒಂದು ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ಕ್ರೀಡೆ ಅತ್ಯವಶ್ಯಕವಾದ. ಅದರಲ್ಲಿ ಕ್ರಿಕೆಟ್ ಅನ್ನೋದು ಬಹಳ ಒಂದು ಪ್ರಚಲಿತದಲ್ಲಿ ಇರುತ್ತದೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ, ಪ್ರಪಂಚದಲ್ಲಿ ಇವತ್ತು ಕ್ರಿಕೆಟ್ ನಿಮಗೆ ಗೊತ್ತಿದೆ. ಅದು ಒಂದು ಕ್ರೀಡೆ, ಅಂತಾರಾಷ್ಟ್ರೀಯ ಮಟ್ಟದ ಕ್ರೀಡೆ ಆಗಿರೋದ್ರಿಂದ ಇದರಿಂದ ನಾನು ಈಗಾಗಲೇ ತಿಳಿಸಿದಂಗೆ ಎಲ್ಲರೂ ಒಂದು ಒಂದುಗೂಡಿ ಒಂದು ಪಂದ್ಯಾವಳಿಗಳು ಜಿಲ್ಲಾ ಮಟ್ಟದಲ್ಲಿ ಅಂದಾಗ ಜಿಲ್ಲೆಯಲ್ಲಿ ವಿವಿಧ ತಾಲೂಕುಗಳಿಂದ ಬಂದಿರ್ತಾರೆ. ಎಲ್ಲರೂ ಒಂದು ಒಡನಾಟ ಪ್ರಾರಂಭ ಆಗುತ್ತೆ. ಇವಾಗ ಸಾಮಾಜಿಕ ಚಿಂತನೆಗಳಿರ್ಬೋದು, ಸಾಮಾಜಿಕ ಸೇವೆಗಳಿರ್ಬೋದು, ನಾವು ಅದನ್ನೇ ತಿಳಿ ಹೇಳಿಸ್ತಾ ಇದ್ದೀವಿ. ಇವತ್ತು ಕ್ರೀಡೆ ಜೊತೆಗೆ ಸಾಮಾಜಿಕ ಸೇವಾ ಮನೋಭಾವನೆ ಕೂಡ ಬೆಳೆಸ್ಕೊಳ್ಳಿ ಅಂತ, ಅದು ಅವ್ರಿಗೆ ಅನುಕೂಲ ಆಗುತ್ತೆ.
ಎಷ್ಟು ತಂಡಗಳು ಭಾಗವಹಿಸಿದೆ ಸರ್?
ಈಗಾಗಲೇ ನನಗೆ ಹದಿನಾರು ತಂಡಗಳು ಭಾಗವಹಿಸಿದ್ದಾವೆ. ಈಗ ಕ್ರೀಡೆ ಕ್ರಿಕೆಟ್ ಜೊತೆಗೆ ಮುಂದಿನ ದಿನಗಳಲ್ಲಿ ನಾವು ಈಗಾಗಲೇ ತಮಗೆ ತಿಳಿಸಿದಂಗೆ ಕಬಡ್ಡಿ, ಖೋಖೋ, ಫುಟ್ಬಾಲ್ ಪಂದ್ಯಗಳನ್ನು ಕೂಡ ಆಯೋಜನೆ ಮಾಡಲಿದ್ದೇವೆ ಜೈ ಫೌಂಡೇಶನ್ ವತಿಯಿಂದ. ಇದರ ಏನಂದ್ರೆ ಮೂಲ ಉದ್ದೇಶ ಕ್ರೀಡೆಗಳನ್ನ ಬೆಳೆಸೋದು, ಯುವಕರಿಗೆ ಒಂದು ಸ್ಫೂರ್ತಿ ತುಂಬೋದು, ಅವರಲ್ಲಿ ಕ್ರೀಡೆ ಜೊತೆಗೆ ಸಾಮಾಜಿಕ ಮನೋಭಾವನ ಒಂದು ತುಂಬುವಂತ ಕೆಲಸ ನಾವು ಮಾಡ್ತೀವಿ ಸರ್ ಜೈ ಫೌಂಡೇಶನ್.
ಇಪ್ಪತ್ನಾಲ್ಕು ತಂಡಗಳು.
ಸೋಲು ಗೆಲುವನ್ನ ಸಮಾನವಾಗಿ ಸ್ವೀಕರಿಸಬೇಕು, ಅದು ನಮ್ಮ ಧರ್ಮ. ನಾನು ಎಲ್ಲಾ ತಂಡಗಳಿಗೂ ಭಾಗವಹಿಸೋ ತಂಡಗಳಿಗೆ ಪಾರ್ಟಿಸಿಪೇಷನ್ is very important.
ಒಂದು ಸ್ಪರ್ಧೆಯಲ್ಲಿ ಭಾಗವಹಿಸೋದೇ ಇಂಪಾರ್ಟೆಂಟ್. ಸೋಲು ಗೆಲುವು ಲೆಕ್ಕಾಚಾರ ಹಾಕೊಂಡು ಯಾರು ಆಡೋದಿಲ್ಲ. ಇವತ್ತು ಎನಿ ಪಂದ್ಯಾವಳಿಗಳು ಯಾವುದೇ ಕ್ರೀಡೆಯಲ್ಲಾಗಿರ್ಬೋದು, ಗೆದ್ದ ತಂಡಕ್ಕೂ ಶುಭ ಹಾರೈಸ್ತೀವಿ, ಸೋತವ್ರಿಗೂ ಕೂಡ ಒಂದು ಸ್ಫೂರ್ತಿದಾಯಕವಾಗಿ ಅವ್ರ ಮುಂದಿನ ಪಂದ್ಯಗಳಲ್ಲಿ ಗೆಲ್ಲಿ ಅಂತ ಹಾರೈಸ್ತೀವಿ ಸರ್.
ಸರ್, ಜೈ ಫೌಂಡೇಶನ್.
ತಿಳಿಸಿದಂಗೆ ನಾವು ಕಾರ್ಯಕ್ರಮಗಳು ಶುರು ಮಾಡಿದ್ದೀವಿ. ಈಗ ದೊಡ್ಡಬಳ್ಳಾಪುರದಲ್ಲಿ ಕೂಡ ಮಾಡ್ತಾ ಇದ್ದೀವಿ. ಈಗ ಮುಂದಿನ ದಿನಗಳಲ್ಲಿ ಗೌರಿಬಿದನೂರು ಕೂಡ ಆಯೋಜನೆ ಮಾಡ್ತಾ ಇದ್ದೀವಿ. ಈಗ ಕಳೆದ ವರ್ಷ ತಮಗೆ ತಿಳಿದೇ ಇರಬೇಕು, ಗೌರಿಬಿದನೂರಲ್ಲಿ ಆಯೋಜನೆ ಮಾಡಿದ್ವಿ ಕ್ರಿಕೆಟ್ ಪಂದ್ಯ. ಏನಂತ ಹೇಳಿದ್ರೆ, ಯಾವುದೇ ನಮ್ಮ ಜಿಲ್ಲೆಯಲ್ಲಿ ಯಾವುದೇ ತಾಲೂಕಿನಿಂದ ನಾವು ಯಾರೇ ಒಂದು ಯುವಕರು ಬಂದಾಗ ನಾವು ಯಾವತ್ತೂ ಅವ್ರಿಗಿಲ್ಲ ಅಂತ ಹೇಳಿ ನಮ್ಮ ಕೈಲಾದ ರೀತಿಯಲ್ಲಿ ಅವ್ರಿಗೆ ಒಂದು ಪ್ರೋತ್ಸಾಹ ನೀಡಿ, ಕ್ರೀಡೆ ವಿಚಾರ ಆಗಿರ್ಬೋದು, ಶಿಕ್ಷಣ ವಿಚಾರ ಆಗಿರ್ಬೋದು, ಅವ್ರಿಗೆ ಸಪೋರ್ಟ್ನ ಮುಂದುವರ್ಸ್ಕೊಂಡು.
ಸರ್ ಈಗ
ಸರ್, ಗ್ರಾಮೀಣ ಪ್ರದೇಶಕ್ಕೆ ನಿಮ್ಮ ಜೈ ಫೌಂಡೇಶನ್ ಯಾವ ರೀತಿ ಒತ್ತು ಕೊಡುತ್ತೆ?
ಸರ್, ಗ್ರಾಮೀಣ ಪ್ರದೇಶ ಈಗ ಜನವರಿಯಿಂದ ಶುರು ಮಾಡ್ತೀವಿ ಸರ್. ಯಾಕಂದ್ರೆ ನಮ್ಮ ಜಿಲ್ಲೆಯಲ್ಲಿ, ನಮ್ಮ ತಾಲೂಕಿನಲ್ಲಿ, ಎಸ್ಪೆಷಲಿ ಚಿಕ್ಕಬಳ್ಳಾಪುರ ತಾಲೂಕಿನಲ್ಲಿ ಗ್ರಾಮೀಣ ಭಾಗದಲ್ಲಿ ಬಹಳಷ್ಟು ಸಮಸ್ಯೆಗಳನ್ನ ಕಂಡು ಒದಗಿಸ್ಬೋದು. ಅದನ್ನ ನಿಟ್ಟಿನಲ್ಲಿ ನಾನು ಕಾರ್ಯನಿರ್ವಹಿಸ್ತೀನಿ
ಸರ್ ಈಗ ನೀವು ಅನೇಕ ಕ್ಷೇತ್ರಗಳಲ್ಲಿ ಕ್ರೀಡೆ ಇರ್ಬೋದು, ಶಿಕ್ಷಣ ಇರ್ಬೋದು, ಈ ರೀತಿ ನೀವು ಪ್ರಾಮಾಣಿಕವಾಗಿ ಸೇವೆ ಸಲ್ಲಿಸ್ತಾ ಇದ್ದೀರಾ. ಅದನ್ನ ಸೇವೆ ಪಡ್ಕೊಂತಾನೂ ಇದ್ದಾರೆ ಫಲಾನುಭವಿ. ಈ ಒಂದು ವಿಚಾರದಲ್ಲಿ ಪ್ರತಿಸ್ಪಂದನೆ ಸಮಾಜದಿಂದ ನಿಮ್ಗೆ ಯಾವ ರೀತಿ ಸಿಗ್ತಾ ಇದೆ ಸರ್ ನಿಮ್ಮ ಸಂಸ್ಥೆಗೆ?
ಸರ್. ಈಗ ಈಗ ನಮ್ಮ ಸಂಸ್ಥೆ ಮೊದಲೇ ಉದ್ದೇಶ ತಿಳಿಸಿರೋದಾಗೆ ನಾವು ನಿಜವಾದ ಬಡವರಿಗೆ, ಅಂದ್ರೆ ನಿಜವಾದ ಫಲಾನು ಅರ್ಹರಿಗೆ ಅಲ್ಲ, ಅರ್ಹ ಫಲಾನುಭವಿಗಳಿಗೆ ನಾವು ತಲುಪಿಸುವಂತ ಉದ್ದೇಶ.
ಅರ್ಹರಿಗೆ?
ಇದರಲ್ಲಿ ನಾವು ಪ್ರಚಾರ ಪ್ರಿಯರಲ್ಲ, ನಮಗೆ ಪ್ರಚಾರದ ಅವಶ್ಯಕತೆ ಇಲ್ಲ. ನಾವು ಒಂದು ಸೇವೆ ನಿಸ್ವಾರ್ಥವಾಗಿ ಮಾಡ್ತಾ ಇರುವಂಥದ್ದು. ಪ್ರತಿಯೊಂದನ್ನು ನಾವು ಪ್ರಚಾರ ಮಾಡಿಕೊಂಡ್ರೆ ಅಲ್ಲಿ ನಿಸ್ವಾರ್ಥ ಅನ್ನೋ ಪದಕ್ಕೆ ಅರ್ಥ ಇರಲ್ಲ ಸರ್. ಸೊ ನಾವು ಒಂದು ದೇವರ ಆಶೀರ್ವಾದದಿಂದ, ನಮ್ಮ ಗುರು ಹಿರಿಯರ ಆಶೀರ್ವಾದದಿಂದ ಸೇವೆನ ನಿರಂತರವಾಗಿ ಮುಂದುವರ್ಸ್ಕೊಂಡ್ ಬಂದಿದ್ದೀವಿ. ಈಗಾಗಲೇ ತಿಳಿಸಿದಂಗೆ ಹದಿನೈದು ವರ್ಷದಿಂದ ನಾವು ನಡೆಸ್ಕೊಂಡ್ ಬಂದಿದ್ದೀವಿ ಸಾಮಾಜಿಕ ಸೇವೆ. ನಾವೇನಂದ್ರೆ ಸೇವೆ ಅನ್ನೋದು ಇನ್ನೊಬ್ಬರಿಗೆ ತಿಳಿದಿರ ಕೆಲಸ ಮಾಡುವಂಥದ್ದು.